ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕಕ್ಕೆ ಈಗ ಭಾರತದ ಮೇಲೆ ಎಲ್ಲಿಲ್ಲದ ಕೋಪ, ಸಿಟ್ಟು, ಅಸಮಾಧಾನ ಎಲ್ಲವೂ ಒಟ್ಟಿಗೆ ಶುರುವಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಭಾರತ ನಮ್ಮ ಕಾರ್ಯತಂತ್ರದ ಪಾಲುದಾರ ಅಂದ್ರೆ ಸ್ಟ್ರಾಟಜಿಕ್ ಪಾರ್ಟ್ನರ್ ತರ ನಡ್ಕೊಂತಿಲ್ಲ. ಇವರು ಹೀಗೆ ಮುಂದುವರೆದ್ರೆ ನಾವು ನಮ್ಮ ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನವನ್ನ ಅಂದ್ರೆ ಡಿಫೆನ್ಸ್ ಟೆಕ್ನಾಲಜಿಯನ್ನ ಭಾರತದ ಜೊತೆ ಹಂಚಿಕೊಳ್ಳಲ್ಲ ಅಂತ ನೇರವಾಗಿ ಧಮಕಿ ಹಾಕೋ ಮಟ್ಟಕ್ಕೆ ಬಂದಿದೆ. ಅರೆ, ಇದೇನಿದು? ಮೊನ್ನೆ ಮೊನ್ನೆವರೆಗೂ ಭಾರತ ಮತ್ತು ಅಮೆರಿಕ ಶತಮಾನದ ಪಾಲುದಾರಿಕೆ ಅಂದ್ರೆ ಪಾರ್ಟ್ನರ್ಶಿಪ್ ಆಫ್ the century ಅಂತ ಹಾಡಿ ಹೊಗಳಿದ್ರು. ಈಗ ಇದ್ದಕ್ಕಿದ್ದಂತೆ ಏನಾಯ್ತು? ಭಾರತ ಅಂತದೇನು ಮಾಡ್ತು ಅಂತ ಅಮೆರಿಕಕ್ಕೆ ಇಷ್ಟೊಂದು ಸಿಟ್ಟು ಬಂತು? ಇದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಆ ಕಥೆಯನ್ನೇ ಇವತ್ತು ನಾವು ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕಂದ್ರೆ ಅಂತಾರಾಷ್ಟ್ರೀಯ ರಾಜಕೀಯದ ಚದುರಂಗದಾಟದಲ್ಲಿ ಭಾರತ ಹೇಗೆ ತನ್ನದೇ ಆದ ದಾಳವನ್ನ ಉರುಳಿಸ್ತಾ ಇದೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಮೆರಿಕದ ಕೋಪಕ್ಕೆ ಕಾರಣವಾದ್ರಿಗೇನು? ಮೊದಲಿಗೆ ಈ ವಿಷಯ ಹುಟ್ಕೊಂಡಿದ್ದು ಎಲ್ಲಿಂದ ಅಂತ ನೋಡೋಣ. ಇದು ಯಾವುದೋ ಸಣ್ಣ ಪುಟ್ಟ ಥಿಂಕ್ ಟ್ಯಾಂಕ್ ಅಥವಾ ಪತ್ರಕರ್ತರು ಹೇಳಿದ ಮಾತಲ್ಲ. ಸ್ವತಃ ಅಮೆರಿಕದ ಅಧ್ಯಕ್ಷರ ಅಧಿಕೃತ ನಿವಾಸ ವೈಟ್ ಹೌಸ್ನ ವ್ಯಾಪಾರ ಮತ್ತು ಉತ್ಪಾದನಾ ಸಲಹೆಗಾರರಾದ ಪೀಟರ್ ನವಾರೋ ಅನ್ನೋರು ಫೈನಾನ್ಷಿಯಲ್ ಟೈಮ್ಸ್ ಪತ್ರಿಕೆಯಲ್ಲಿ ಒಂದು ದೊಡ್ಡ ಲೇಖನವನ್ನ ಬರೆದಿದ್ದಾರೆ. ಆ ಲೇಖನದಲ್ಲಿ ಅವರು ಭಾರತದ ವಿರುದ್ಧ ತಮ್ಮ ಅಸಮಾಧಾನವನ್ನೆಲ್ಲ ಹೊರಹಾಕಿದ್ದಾರೆ. ಅವರ ಆರೋಪಗಳ ಪಟ್ಟಿ ದೊಡ್ಡದೇ ಇದೆ. ಅದರಲ್ಲಿ ಮುಖ್ಯವಾಗಿ ಮೂರು ಅಂಶಗಳಿವೆ. ಮೊದಲನೇದು, ಭಾರತ ಮತ್ತು ಚೀನಾ ಹತ್ರವಾಗ್ತಾ ಇವೆ. ಅಮೆರಿಕದ ಪ್ರಕಾರ ಅವರ ಅತಿದೊಡ್ಡ ಶತ್ರು ಚೀನಾ. ಆದರೆ ಭಾರತ ಅಮೆರಿಕದ ಸ್ನೇಹಿತನಾಗಿದ್ಕೊಂಡು ಚೀನಾದ ಜೊತೆ ಕೈಜೋಡಿಸ್ತಾಗಿದೆ. ಇದು ಅಮೆರಿಕಕ್ಕೆ ಸಹಿಸಲು ಆಗ್ತಾಗಿಲ್ಲ. ಇನ್ನು ಎರಡನೇದಾಗಿ, ರಷ್ಯಾಗೆ ಭಾರತದ ಆರ್ಥಿಕ ಬೆಂಬಲ. ಉಕ್ರೇನ್ ಮೇಲೆ ಯುದ್ಧ ಸಾರಿರುವ ರಷ್ಯಾದಿಂದ ಭಾರತ ಅಗ್ಗದ ಬೆಲೆಯಲ್ಲಿ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಾಗಿದೆ. ಆ ತೈಲವನ್ನ ಸಂಸ್ಕರಿಸಿ ಜಗತ್ತಿನ ಬೇರೆ ದೇಶಗಳಿಗೆ ಮಾರಿ ಲಾಭವನ್ನ ಮಾಡಿಕೊಳ್ತಾಗಿದೆ. ಇದರಿಂದ ಬಂದ ಹಣ ಮತ್ತೆ ರಷ್ಯಾದ ಕೈ ಸೇರ್ತಾಗಿದೆ. ಈ ಹಣದಿಂದಲೇ ರಷ್ಯಾ ಉಕ್ರೇನ್ ಮೇಲೆ ಮತ್ತಷ್ಟು ದಾಳಿಯನ್ನ ಮಾಡ್ತಾಗಿದೆ. ಉಕ್ರೇನನ್ನ ಉಳಿಸೋಕೆ ಅಮೆರಿಕ ಮತ್ತು ಯುರೋಪ್ ಶತಕೋಟಿ ಡಾಲರ್ಗಳನ್ನ ಖರ್ಚು ಮಾಡಿದ್ರೆ ಭಾರತ ಪರೋಕ್ಷವಾಗಿ ರಷ್ಯಾದ ಯುದ್ಧಕ್ಕೆ ಫೈನಾನ್ಸ್ ಮಾಡ್ತಿದೆ ಅನ್ನೋದು ಅವರ ಗಂಭೀರ ಆರೋಪ. ಇನ್ನು ಮೂರನೇದಾಗಿ, ಭಾರತ ಕಾರ್ಯತಂತ್ರದ ಪಾಲುದಾರನಂತೆ ವರ್ತಿಸ್ತಾಗಿಲ್ಲ. ಅಮೆರಿಕದಿಂದ ನಮಗೆ ಅತ್ಯಾಧುನಿಕ ರಕ್ಷಣಾ ತಂತ್ರಜ್ಞಾನ ಬೇಕು, ಜೆಟ್ ಇಂಜಿನ್ ಬೇಕು, ಡ್ರೋನ್ ಬೇಕು ಅಂತ ಕೇಳೋ ಭಾರತ ಇನ್ನೊಂದು ಕಡೆ ನಮ್ಮ ಶತ್ರುಗಳಾದ ರಷ್ಯಾ ಮತ್ತು ಚೀನಾದ ಜೊತೆ ಸ್ನೇಹವನ್ನ ಬೆಳೆಸ್ತಾಗಿದೆ. ಹೀಗಾದ್ರೆ ನಾವು ನಮ್ಮ ಸೂಕ್ಷ್ಮ ಮಿಲಿಟರಿ ತಂತ್ರಜ್ಞಾನವನ್ನ ನಿಮ್ಮ ಜೊತೆ ಹೇಗೆ ಹಂಚಿಕೊಳ್ಳೋದು?
ನಾಳೆ ನೀವು ಅದನ್ನೆಲ್ಲ ನಮ್ಮ ಶತ್ರುಗಳಿಗೆ ವರ್ಗಾಯಿಸಿದ್ರೆ ನಮ್ಮ ಗತಿಗೇನು ಅನ್ನೋದು ಅವರ ಪ್ರಶ್ನೆ. ಕೊನೆಯಲ್ಲಿ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾರತವನ್ನ ನಾವು ಕಾರ್ಯತಂತ್ರದ ಪಾಲುದಾರನಂತೆ ನೋಡಬೇಕು ಅಂತ ಅಪೇಕ್ಷಿಸೋದಾದ್ರೆ ಮೊದಲು ಭಾರತ ಆ ರೀತಿ ನಡೆದುಕೊಳ್ಳೋದನ್ನ ಕಲಿಬೇಕು. ಕೇಳೋಕೆ ಇದೆಲ್ಲ ನಿಜ ಅನ್ಸುತ್ತಲ್ವಾ? ಅಮೆರಿಕ ಕಡೆಗಿಂದ ನೋಡಿದ್ರೆ ಅವರ ವಾದದಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅನ್ನಿಸಬಹುದು. ಆದ್ರೆ ನಾಣ್ಯಕ್ಕೆ ಯಾವಾಗಲೂ ಎರಡು ಮುಖಗಳಿರ್ತಾವಲ್ವಾ ಸ್ನೇಹಿತರೆ? ಈಗ ನಾವು ನಾಣ್ಯದ ಇನ್ನೊಂದು ಮುಖವನ್ನ ನೋಡೋಣ. ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಬೂಟಾಟಿಕೆಗೂ ಒಂದು ಮಿತಿ ಇರುತ್ತೆ. ಇದು ಭಾರತದ ತಿರುಗೇಟು. ಪೀಟರ್ ನವಾರೋ ಅವರ ಲೇಖನವನ್ನ ಓದಿದ್ರೆ ಅದರಲ್ಲಿ ಬರೀ ಬೂಟಾಟಿಕೆ ಅಂದ್ರೆ ಹಿಪೋಕ್ರಸಿನೇ ಎದ್ದು ಕಾಣುತ್ತೆ. ಅಮೆರಿಕದ ಈ ಡಬಲ್ ಗೇಮ್ಗೆ ಭಾರತ ಸುಮ್ಮನೆ ಕೂತಿಲ್ಲ. ತನ್ನದೇ ಆದ ರೀತಿಯಲ್ಲಿ ಜಗತ್ತಿನ ಮುಂದೆ ಸತ್ಯವನ್ನ ಇಡ್ತಾ ಇದೆ. ಅಮೆರಿಕದ ಪ್ರತಿಯೊಂದು ಆರೋಪಕ್ಕೂ ನಮ್ಮಲ್ಲಿ ಉತ್ತರಗಳಿವೆ. ಮೊದಲನೇದು ಪಾಲುದಾರಿಕೆಯ ಪಾಠ. ಭಾರತ ಕಾರ್ಯತಂತ್ರದ ಪಾಲುದಾರನಂತೆ ನಡ್ಕೊಳ್ಬೇಕು ಅಂತ ಅಮೆರಿಕ ಹೇಳುತ್ತೆ. ಆದ್ರೆ ಪಾಲುದಾರಿಕೆ ಅಂದ್ರೆ ಅದು ಒನ್ ವೇ ಟ್ರಾಫಿಕ್ ಅಲ್ಲ, ಅದು ಟೂ ವೇ ಸ್ಟ್ರೀಟ್. ಎರಡೂ ಕಡೆಗಿಂದಲೂ ಬದ್ಧತೆ ಇರಬೇಕು. ಅಮೆರಿಕ ತಾನು ಪಾಲುದಾರನಂತೆ ನಡೆದುಕೊಳ್ತಾ ಇದೆಯಾ ಅನ್ನೋದು ಭಾರತದ ಪ್ರಶ್ನೆ. ನೆನ್ಪಾಡ್ಕೊಳ್ಳಿ ಸ್ನೇಹಿತರೆ, ಭಾರತದ ಮೇಲೆ ಭಯೋತ್ಪಾದಕ ದಾಳಿಗಳಾದಾಗ ಅದರ ಹಿಂದಿದ್ದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ನನ್ನ ಅಮೆರಿಕ ತನ್ನ ನೆಲಕ್ಕೆ ಕರೆದು ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಕೋರ್ಲಿಲ್ವಾ? ಅದೇ ಅಮೆರಿಕದ ನೆಲದಲ್ಲಿ ನಿಂತು ಆತ ಭಾರತಕ್ಕೆ ಅಣ್ವಸ್ತ್ರದ ಬೆದರಿಕೆಯನ್ನ ಹಾಕ್ದಾಗ ಅಮೆರಿಕ ಒಂದು ಸಣ್ಣ ಖಂಡನೆಯನ್ನು ವ್ಯಕ್ತಪಡಿಸಲಿಲ್ಲ. ಇದು ಪಾಲುದಾರನ ಲಕ್ಷಣವಾ? ಭಾರತದ ಆರ್ಥಿಕತೆಯನ್ನ ಹಾಳು ಮಾಡಲು ಪಾಕಿಸ್ತಾನದ ಜೊತೆ ಸೇರಿ ಅಮೆರಿಕ ತೆರೆಮರೆಯಲ್ಲಿ ಪ್ರಯತ್ನಿಸ್ತಾ ಇರೋದು ಗುಟ್ಟಾಗೇನೂ ಉಳಿದಿಲ್ಲ. ಹೀಗೆ ಭಾರತದ ಹಿತಾಸಕ್ತಿಗೆ ವಿರುದ್ಧವಾಗಿ ಕೆಲಸ ಮಾಡುವ ನೀವು ನಮಗೆ ಪಾಲುದಾರಿಕೆಯ ಪಾಠವನ್ನ ಹೇಳಿಕೊಡಲು ಬರ್ತೀರಾ ಅನ್ನೋದು ಭಾರತದ ಪ್ರಶ್ನೆ. ಇನ್ನು ಎರಡನೇದಾಗಿ ರಕ್ಷಣಾ ತಂತ್ರಜ್ಞಾನದ ಧಮಕಿ. ನಾವು ಡಿಫೆನ್ಸ್ ಟೆಕ್ನಾಲಜಿ ಕೊಡಲ್ಲ ಅನ್ನೋದು ಅಮೆರಿಕದ ಇನ್ನೊಂದು ಧಮಕಿ. ಆದರೆ ಅಮೆರಿಕದ ರಕ್ಷಣಾ ಉಪಕರಣಗಳ ಮೇಲೆ ಯಾರ್ ತಾನೇ ಸಂಪೂರ್ಣವಾಗಿ ಅವಲಂಬಿತರಾಗಿದ್ದಾರೆ? ನಾವು GE jet ಇಂಜಿನ್ಗಳಿಗೆ ಒಪ್ಪಂದ ಮಾಡಿಕೊಂಡ್ರೆ ಅದನ್ನ ಪೂರೈಸಲು ವರ್ಷಗಟ್ಟಲೆ ತಡ ಮಾಡಿದ್ದು ಇದೇ ಅಮೆರಿಕ. ಅಪಾಚೆ ಹೆಲಿಕಾಪ್ಟರ್ಗಳ ಕಥೆಯೂ ಅಷ್ಟೇ. ಅಮೆರಿಕದ ಅತ್ಯಾಧುನಿಕ F-35 fighter jet ಖರೀದಿಸಿದ ಅವರ ನ್ಯಾಟೋ ಮಿತ್ರ ರಾಷ್ಟ್ರಗಳೇ ಇಂದು ತಲೆ ಮೇಲೆ ಕೈಹೊತ್ತು ಕೂತಿವೆ. ಯಾಕಂದ್ರೆ ಈ ವಿಮಾನಗಳಲ್ಲಿ ಕಿಲ್ ಸ್ವಿಚ್ ಇದೆ ಅನ್ನೋ ಅನುಮಾನ ಅವರಿಗಿದೆ. ಅಂದ್ರೆ ಅಮೆರಿಕ ಮನಸ್ಸು ಮಾಡಿದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಆ ವಿಮಾನಗಳನ್ನ ಒಂದೇ ಒಂದು ಬಟನ್ ಒತ್ತಿ ನಿಲ್ಲಿಸಿಬಿಡಬಹುದು. ಇಂಥ ನಂಬಿಕೆ ದ್ರೋಹಿ ವ್ಯವಸ್ಥೆ ಇಟ್ಕೊಂಡಿರುವ ನಿಮ್ಮ ತಂತ್ರಜ್ಞಾನ ನಮಗ್ ಬೇಕಾ? ಭಾರತ ಈಗ ಆತ್ಮನಿರ್ಭರತೆಯತ್ತ ಸಾಗ್ತಾಗಿದೆ, ನಮಗೆ ನಿಮ್ಮ ಧಮಕಿಯ ಅಗತ್ಯವಿಲ್ಲ ಅಂತ ಹೇಳಿದೆ. ಇನ್ನು ಮೂರನೇದಾಗಿ ರಷ್ಯಾ ಜೊತೆಗಿನ ವ್ಯಾಪಾರದ ಆರೋಪ. ಭಾರತ ರಷ್ಯಾದಿಂದ ತೈಲವನ್ನ ಖರೀದಿಸ್ತಾ ಇರೋದಕ್ಕೆ ಅಮೆರಿಕಕ್ಕೆ ಸಿಟ್ಟು ಬಂದಿದೆ. ಆದ್ರೆ ಅದೇ ಅಮೆರಿಕ ಏನ್ ಮಾಡ್ತಾಗಿದೆ? ಸ್ವತಃ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅಮೆರಿಕದ ಅಧ್ಯಕ್ಷರ ಮುಖದ ಮೇಲೆ ಹೇಳಿದ್ರು, ಟ್ರಂಪ್ ಆಡಳಿತ ಬಂದ ನಂತರ ಅಮೆರಿಕ ಮತ್ತು ರಷ್ಯಾ ನಡುವೆ ವ್ಯಾಪಾರ ಕೇವಲ 6 ತಿಂಗಳಲ್ಲಿ 20% ಹೆಚ್ಚಾಗಿದೆ ಅಂತ.
ನೀವು ರಷ್ಯಾ ಜೊತೆ ವ್ಯಾಪಾರ ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪಾ? ನಮ್ಮ ದೇಶದ 140 ಕೋಟಿ ಜನರ ಇಂಧನ ಭದ್ರತೆ ನಮಗ್ ಮುಖ್ಯ. ಜಗತ್ತಿನಲ್ಲಿ ಎಲ್ಲಿ ಅಗ್ಗವಾಗಿ ತೈಲ ಸಿಗುತ್ತೋ ಅಲ್ಲಿಂದ ನಾವು ಖರೀದಿ ಮಾಡ್ತೇವೆ. ಇದರಲ್ಲಿ ಬೇರೆಯವರ ಹಸ್ತಕ್ಷೇಪ ನಮಗೆ ಬೇಕಾಗಿಲ್ಲ. ಇನ್ನು ಚೀನಾದ ವಿಷಯದಲ್ಲೂ ಕೂಡ ಡಬಲ್ ಗೇಮನ್ನೇ ಆಡ್ತಾಗಿದೆ. ಇದು ಎಲ್ಲಕ್ಕಿಂತ ದೊಡ್ಡ ಬೂಟಾಟಿಕೆ. ಭಾರತ ಚೀನಾದ ಹತ್ತಿರ ಹೋಗ್ಬಾರ್ದು ಅಂತ ನಮಗೆ ಉಪದೇಶ ಮಾಡುವ ಅಮೆರಿಕ ತಾನ್ ಮಾಡ್ತಾಗಿರೋದೇನು? ಚೀನಾದ ಜೊತೆಗಿನ ವ್ಯಾಪಾರ ಯುದ್ಧವನ್ನ ಸದ್ಯಕ್ಕೆ 90 ದಿನಗಳ ಕಾಲ ನಿಲ್ಲಿಸಿ ಉತ್ತಮ ಡೀಲ್ಗಾಗಿ ಮಾತುಕತೆ ನಡೆಸ್ತಾಗಿರೋದು ಇದೇ America. China rare earth magnet ರಫ್ತನ್ನ ನಿಲ್ಲಿಸಿದಾಗ ಚೀನಾದ ಕಾಲಿಗೆ ಬಿದ್ದಿದ್ದು ಇದೇ ಅಮೆರಿಕ. ಇನ್ನು ರಷ್ಯಾದ ತೈಲದ ವಿಷಯಕ್ಕೆ ಬರೋಣ. ಭಾರತ ರಷ್ಯಾದಿಂದ ತೈಲ ಖರೀದಿಸಿದ್ರೆ ಅದರ ಮೇಲೆ 25% ಸುಂಕ ಹಾಕುವ ಬೆದರಿಕೆ ಹಾಕ್ತಾರೆ. ಆದ್ರೆ ಚೀನಾ ಕೂಡ ರಷ್ಯಾದಿಂದ ತೈಲವನ್ನ ಖರೀದಿಸ್ತಾಗಿದೆ, ಅದರ ಮೇಲೆ ಯಾಕೆ ಸುಂಕ ಹಾಕಿಲ್ಲ ಅಂತ ಕೇಳಿದ್ರೆ ಅಮೆರಿಕದ ಸೆನೆಟರ್ ಮಾರ್ಕೋ ರೂಬಿಯೋ ಹೇಳ್ತಾರೆ, ಚೀನಾ ಮೇಲೆ ಸುಂಕ ಹಾಕಿದ್ರೆ ಜಾಗತಿಕ ತೈಲ ಬೆಲೆ ಗಗನಕ್ಕೆ ಇರುತ್ತೆ ಅಂತ. ಇದೇ ತರ್ಕ ಭಾರತಕ್ಕೆ ಯಾಕೆ ಅನ್ವಯಿಸೋದಿಲ್ಲ? ಭಾರತ ಜಗತ್ತಿನ ಮೂರನೇ ಅತಿದೊಡ್ಡ ತೈಲ ಖರೀದಿಗಾರ. ನಾವೇನಾದ್ರೂ ಮಾರುಕಟ್ಟೆಯಿಂದ ಹೊರಗುಳಿದ್ರೆ ಬೆಲೆ ಏರಿಕೆ ಆಗೋದಿಲ್ವಾ? ಇಲ್ಲಿ ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ ಸ್ಪಷ್ಟವಾಗಿ ಕಾಣಿಸ್ತಾಗಿದೆ. ಇನ್ನು ಹೊಸ ಆಟ ಶುರುವಾಗಿದೆ ಸ್ನೇಹಿತರೆ. ಭಾರತದ ಕಾರ್ಯತಂತ್ರದ ಸ್ವಾಯತ್ತತೆ ನಡೀತಾಗಿದೆ. ಹಾಗಾದ್ರೆ ಭಾರತ ಈಗ ಏನ್ ಮಾಡ್ತಾಗಿದೆ? ಅಮೆರಿಕದ ಬೆದರಿಕೆಗೆ ಮಣಿದು ಚೀನಾ ಮತ್ತು ರಷ್ಯಾದಿಂದ ದೂರ ಸರಿಯುತ್ತಾ? ಖಂಡಿತವಾಗ್ಲೂ ಇಲ್ಲ. ಭಾರತ ಯಾವಾಗ್ಲೂ ಅನುಸರಿಸಿಕೊಂಡು ಬಂದಿರೋದು ಕಾರ್ಯತಂತ್ರದ ಸ್ವಾಯತ್ತತೆ, ಅಂದ್ರೆ ಸ್ಟ್ರಾಟಜಿಕ್ ಅಟಾನಮಿ ಅನ್ನೋ ನೀತಿಯನ್ನ. ಅಂದ್ರೆ ನಾವು ಯಾವುದೇ ಒಂದು ದೇಶದ ಬಣದಲ್ಲಿ ಗುರುತಿಸಿಕೊಳ್ಳೋದಿಲ್ಲ. ನಮ್ಮ ದೇಶದ ಹಿತಾಸಕ್ತಿಗೆ ಯಾರು ಪೂರಕವಾಗಿರ್ತಾರೋ ಅವರ ಜೊತೆ ನಾವು ಉತ್ತಮ ಸಂಬಂಧವನ್ನ ಇಟ್ಕೊಳ್ತೇವೆ. ನಾವು ಅಮೆರಿಕದ ಸ್ನೇಹಿತರು ಹೌದು, ಹಾಗೆಯೇ ರಷ್ಯಾದ ದಶಕಗಳ ಮಿತ್ರನೂ ಹೌದು. ಗಡಿಯಲ್ಲಿ ಚೀನಾದ ಜೊತೆ ಸಂಘರ್ಷವಿದ್ರೂ ಜಾಗತಿಕ ವೇದಿಕೆಯಲ್ಲಿ ನಾವು ಅವರ ಜೊತೆ ಮಾತುಕತೆಯನ್ನ ನಡೆಸ್ತೇವೆ. ಇದಕ್ಕೆ ಇತ್ತೀಚಿನ ಘಟನೆಗಳೇ ಸಾಕ್ಷಿ. ಸದ್ಯದಲ್ಲೇ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಅವರು ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಜೊತೆ ಗಡಿ ವಿಷಯವಾಗಿ 24ನೇ ಸುತ್ತಿನ ಮಾತುಕತೆ ನಡೆಸಲಿದ್ದಾರೆ. ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ಪ್ರಧಾನಿ ಮೋದಿಯವರನ್ನೂ ಸಹ ಭೇಟಿಯಾಗಲಿದ್ದಾರೆ. ಇದಾದ ನಂತರ ಪ್ರಧಾನಿ NarendraModi ಅವರು ಚೀನಾದಲ್ಲಿ ನಡೆಯಲಿರುವ SCO ಅಂದ್ರೆ ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲಿ ಅವರು ಚೀನಾ ಅಧ್ಯಕ್ಷ ಝಿ ಜಿನ್ಪಿಂಗ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇಬ್ಬರನ್ನೂ ಭೇಟಿಯಾಗಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಶೀಘ್ರದಲ್ಲೇ ರಷ್ಯಾ ಅಧ್ಯಕ್ಷ ಪುಟಿನ್ ಕೂಡ ಭಾರತಕ್ಕೆ ಅಧಿಕೃತ ಭೇಟಿ ನೀಡಲಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳು ಅಮೆರಿಕಕ್ಕೆ ಸ್ಪಷ್ಟವಾದ ಸಂದೇಶವನ್ನ ರವಾನಿಸ್ತಾಗಿವೆ. ನಿಮ್ಮ ಬೆದರಿಕೆಗೆ ನಾವು ಬಗ್ಗೋದಿಲ್ಲ, ನಮ್ಮ ವಿದೇಶಾಂಗ ನೀತಿಯನ್ನ ನಾವೇ ನಿರ್ಧರಿಸ್ತೇವೆ. ಒಂದು ಕಾಲದಲ್ಲಿ ಅಮೆರಿಕದ ಅಧ್ಯಕ್ಷರು ಭಾರತವನ್ನ ಶತಮಾನದ ಪಾಲುದಾರ ಅಂತ ಕರೆದಿದ್ರು. ಆದ್ರೆ ಈಗ ಆ ಹಡಗು ನಿಂತ ನೀರಲ್ಲ, ಅದು ಮುಂದೆ ಸಾಗಿ ಹೋಗಿದೆ. ಅಮೆರಿಕ ತನ್ನ ದ್ವಂದ್ವ ನೀತಿಗಳಿಂದ ಭಾರತ ಮತ್ತು ಅಮೆರಿಕದ ಸಂಬಂಧದಲ್ಲಿ ಗಾಯವನ್ನ ಮಾಡ್ತಾಗಿದೆ. ಅದು ಮಾಯಲು ಹಲವು ವರ್ಷಗಳೇ ಬೇಕಾಗಬಹುದು. ಸುಂಕವನ್ನ ನಾಳೆ ತೆಗೆದುಹಾಕಬಹುದು, ಆದರೆ ನಂಬಿಕೆಗೆ ಆದ ದ್ರೋಹವನ್ನ ಸರಿಪಡಿಸೋದು ಅಷ್ಟು ಸುಲಭವಲ್ಲ. ಅಮೆರಿಕದ ಈ ನಡೆಯಿಂದಾಗಿ ಗ್ಲೋಬಲ್ ಸೌತ್ ಅಂತ ಕರೆಸಿಕೊಳ್ಳಲ್ಪಡುವ ಚೀನಾ, ಭಾರತ, ರಷ್ಯಾ, ಬ್ರೆಜಿಲ್ ಅಂತಹ ದೇಶಗಳು ಮತ್ತಷ್ಟು ಹತ್ತಿರವಾಗ್ತಾ ಇವೆ. ಬಹುಶಃ ಟ್ರಂಪ್ ಆಡಳಿತ ಅರಿಯದೆಯೇ ಮಾಡಿದ ಒಂದು ಒಳ್ಳೆಯ ಕೆಲಸ ಅಂದ್ರೆ ಈ ಎಲ್ಲಾ ದೇಶಗಳನ್ನ ಒಂದಾಗಿಸಿದ್ದು. ಸ್ನೇಹಿತರೆ, ಈ ಸಂಕೀರ್ಣವಾದ ಅಂತಾರಾಷ್ಟ್ರೀಯ ರಾಜಕೀಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೆರಿಕದ ಕೋಪ ನ್ಯಾಯಸಮ್ಮತವಾಗಿದೆಯಾ ಅಥವಾ ಭಾರತ ಅನುಸರಿಸುತ್ತಿರುವ ಕಾರ್ಯತಂತ್ರದ ಸ್ವಾಯತ್ತತೆ ನೀತಿ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.